BJP ಯ ತಂತ್ರಗಾರಿಕೆ ಬಳಸೋದಕ್ಕೆ ಈಗ Congress ಮುಂದಾಗಿದೆ. ಯಾಕಂದ್ರೆ ಪಂಚರಾಜ್ಯಗಳ ಚುನಾವಣೆಯಲ್ಲಿ BJP ಗೆಲ್ಲಲು ಕಾರಣವಾಗಿದ್ದು ಸಚಿವರ ಸ್ಪರ್ಧೆ. BJP ತಂತ್ರವನ್ನ ಅನುಸರಿಸೋಕೆ ಈಗ Congress ಕೂಡ ಮುಂದಾಗಿದೆಯಂತೆ. ಸಚಿವರ ಸ್ಪರ್ಧೆಯಿಂದ ಅಟ್ಲೀಸ್ಟ್ ಹದಿನೈದು ಲೋಕಸಭಾ ಕ್ಷೇತ್ರದಲ್ಲಿ ಪೈಪೋಟಿಯನ್ನ ಕೊಡಬಹುದು ಅಂತ ಲೆಕ್ಕಾಚಾರವನ್ನ ಹಾಕಿರುವಂತದ್ದು. ಅಂದ್ರೆ ಮೊನ್ನೆ ನಡೆದಂತ ಪಂಚರಾಜ್ಯಗಳ ಚುನಾವಣೆ ಇತ್ತಲ್ವಾ, ಆ ಚುನಾವಣೆಯಲ್ಲಿ BJP ದಿಗ್ವಿಜಯ ಸಾಧಿಸ್ಲಿಕ್ಕೆ ಮೂರು ರಾಜ್ಯಗಳಲ್ಲಿ ಸ್ಪಷ್ಟ ಬಹುಮತ ಬರ್ಲಿಕ್ಕೆ ಕಾರಣ ಏನು ಅಂದ್ರೆ, ಕೇಂದ್ರದಲ್ಲಿ ಇದ್ದಂತಹ ಕೇಂದ್ರ ಸಚಿವರು ಇದ್ರಲ್ವಾ, ಅವರನ್ನ ಸ್ಪರ್ಧೆಗೆ ಇಳಿಸಿದ್ದು. ಕೇಂದ್ರ ಸಚಿವರು ರಾಜ್ಯಕ್ಕೆ ಬಂದು, ರಾಜ್ಯ ರಾಜಕಾರಣಕ್ಕೆ ಬಂದು ಅಲ್ಲಿ ಸ್ಪರ್ಧೆ ಮಾಡಿದ್ರು, ಅದು ವರ್ಕೌಟ್ ಆಯ್ತು ಆ ತಂತ್ರಗಾರಿಕೆ BJP ಗೆ. ಅದೇ ರೀತಿ ಈಗ Karnataka ಕ್ಕೆ ಬಂದ್ರೆ Karnataka ದಲ್ಲಿ Congress ಗೆ ಅಭ್ಯರ್ಥಿಗಳ ಕೊರತೆ ಎದುರಾಗಿರುವಂತದ್ದು. ಸಾಕಷ್ಟು ಕ್ಷೇತ್ರದಲ್ಲಿ ಅಭ್ಯರ್ಥಿಗಳೇ ಇಲ್ಲ Congress ಗೆ. ನೀವು ಅಸೆಂಬ್ಲಿ ಚುನಾವಣೆಯನ್ನ ತೆಗೆದುಕೊಂಡ್ರೆ Congress ಗೆ ಪೈಪೋಟಿ ಇತ್ತು Congress ಟಿಕೆಟ್ಗಾಗಿ. ಆದ್ರೆ ಲೋಕಸಭಾ ಚುನಾವಣೆ ಅಂತ ಬಂದ್ರೆ Congress ನಲ್ಲಿ ಒಂದಿಷ್ಟು ಮಂದಿ ಆಕಾಂಕ್ಷಿಗಳಿದ್ದಾರೆ ನಿಜ, ಆದ್ರೆ ಅವರಿಗೆ ಗೆಲ್ಲುವ ಸಾಮರ್ಥ್ಯ ಇದೆಯಾ, ಅವರ ಮೇಲೆ ಜನರ ಒಲವಿದ್ಯಾ, ಅವ್ರು ಗೆಲ್ತಾರಾ ಅಂದ್ರೆ ನೋ. ಆಂತರಿಕ ಸಮೀಕ್ಷೆಯಲ್ಲಿ ಈಗಾಗ ಈಗ ಯಾರು ಆಕಾಂಕ್ಷಿಗಳಾಗಿದ್ದಾರೆ ಅವರ ಪರವಾಗಿ ಕ್ಷೇತ್ರದ ಒಲವಿಲ್ಲ, ಕ್ಷೇತ್ರದಲ್ಲಿ ಗೆಲ್ಲುವ ಚಾನ್ಸಸ್ ತುಂಬಾ ಕಡಿಮೆ ಇದೆ. ಅದು ಕೂಡ ಈಗ ಆಂತರಿಕ ಸಮೀಕ್ಷೆಯಲ್ಲಿ ಬಂದಿರುವ ರಿಸಲ್ಟ್ ಪ್ರಕಾರ ಎಂಟರಿಂದ ಹತ್ತು ಕ್ಷೇತ್ರದಲ್ಲಿ ಮಾತ್ರ ಪೈಪೋಟಿಯನ್ನ ಕೊಡಬಹುದು, ಅಟ್ಲೀಸ್ಟ್ ಗೆಲ್ಲಬಹುದಾಗಿರುವಂತದ್ದು. ಆದ್ರೆ ಒಂದು ವೇಳೆ ಏನಾದ್ರೂ BJP ಯ ತಂತ್ರಗಾರಿಕೆಯನ್ನ ಅನುಸರಿಸಿ ಸಚಿವರನ್ನ ಕಣಕ್ಕಿಳಿಸಿದ್ರೆ ಅಟ್ಲೀಸ್ಟ್ ಹದಿನೈದು ಲೋಕಸಭಾ ಕ್ಷೇತ್ರದಲ್ಲಿ ನಾವು ಪೈಪೋಟಿಯನ್ನಾದ್ರೂ ಕೊಡ್ಬೋದಾಗಿದೆ. ಪೈಪೋಟಿಯನ್ನ ಕೊಡೋದ್ರ ಜೊತೆ ಜೊತೆಗೆ ನಾವು ಒಂದ್ ವೇಳೆ ಗೆದ್ರೆ ಅತಿ ಹೆಚ್ಚು ಸ್ಥಾನ ಕೂಡ ನಮಗೆ ಸಿಗುತ್ತೆ ಅಂತವ ತಂತ್ರಗಾರಿಕೆಯನ್ನ Congress ಹಾಕೊಂಡಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಮತ್ತೊಂದು ಲೆಕ್ಕಾಚಾರ ಇರುವಂತದ್ದು Congress ಗೆ, ಅದೇನಂದ್ರೆ ಒಂದು ವೇಳೆ ಏನಾದ್ರೂ ಈ ಸಚಿವರಿದ್ದಾರಲ್ವಾ, ಇವರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲುವನ್ನ ಸಾಧಿಸಿದ್ರೆ ಅವರ ಸ್ಥಾನ ತೆರವಾಗುತ್ತೆ, ಅವರ ಶಾಸಕರ ಸ್ಥಾನ ತೆರವಾಗುತ್ತೆ, ಜೊತೆಗೆ ಸಚಿವ ಸ್ಥಾನ ಕೂಡ ತೆರವಾಗುತ್ತೆ. ಆಗ ಈಗ ಯಾರು ಅಸಮಾಧಾನಗೊಂಡಿದ್ದಾರೆ ರಾಜ್ಯದಲ್ಲಿ Congress ನ ನಾಯಕರು, ಶಾಸಕರು, ಅವರಿಗೆ ಅವಕಾಶವನ್ನ ಕೊಡ್ಬೋದು. ಆಗ ಶಫಲ್ ಆಗುತ್ತೆ, ಅಸಮಾಧಾನ ತಣಿಸಬಹುದಾಗಿದೆ ಅಂತ ಪ್ಲಾನ್ ಕೂಡ ಇರುವಂತದ್ದು. ಇದರ ನಡುವೆ ಮತ್ತೊಂದು ಲೆಕ್ಕಾಚಾರ ಕೂಡ ಇರುವಂತದ್ದು. ಈಗ ಆಂತರಿಕ ಸಮೀಕ್ಷೆಯಲ್ಲಿ ಎಂಟು ಕ್ಷೇತ್ರದಲ್ಲಿದ್ರೆ ಮತ್ತೊಂದು ಕಡೆ BJP ಯ ನಾಯಕರು ಕೂಡ ಅಭ್ಯರ್ಥಿಗಳ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ, Congress ನ ನಾಯಕರು ಕೂಡ ಅಭ್ಯರ್ಥಿಗಳನ್ನ ಹುಡುಕಾಟ ನಡೆಸ್ತಾ ಇದ್ದಾರೆ. ಹೀಗಾಗಿ ಶತಾಯಗತಾಯ ಸಚಿವರನ್ನ ಸ್ಪರ್ಧೆ ಮಾಡಿಸ್ಬೇಕು, ಅವರು ಸ್ಪರ್ಧೆಗೆ ಇಳಿಸ್ಬೇಕು ಅಂತ ಹೇಳಿರುವಂತದ್ದು. ಆದ್ರೆ ಸಚಿವರು ಇದಕ್ಕೆ ಓಕೆ ಅಂತಾರ ಅನ್ನೋ ಪ್ರಶ್ನೆ ಶುರುವಾಗಿರುವಂತದ್ದು. ಯಾಕಂದ್ರೆ ಈಗ ಸದ್ಯ ರಾಜ್ಯದಲ್ಲಿ ಅವರು ಸಚಿವರಾಗಿದ್ದಾರೆ, ಒಂದಿಬ್ಬರು ಮಾತ್ರ ಈಗ ಓಕೆ ಅಂತ ಹೇಳಿದ್ದಾರಂತೆ. ಆದ್ರೆ ಸಾಕಷ್ಟು ಮಂದಿ ಸಚಿವರು ನೋ ನೋ ಅಂತ ಇದ್ದಾರಂತೆ. ಕಾರಣ ಏನಂದ್ರೆ ಈಗ ಇಲ್ಲಿ ಸಚಿವರಾಗಿದ್ದಾರೆ, ಒಂದು ವೇಳೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಅಲ್ಲ ಅಲ್ಲಿ ಗೆಲುವನ್ನ ಸಾಧಿಸಿದ್ರೆ ದೆಹಲಿ ರಾಜಕಾರಣಕ್ಕೆ ಅಂದ್ರೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ. ಆಗ ರಾಜ್ಯ ರಾಜಕಾರಣದಲ್ಲಿ ಇದ್ದಂತಹ ಹಿಡಿತ ತಪ್ಪುತ್ತೆ. ಜೊತೆಗೆ ಈಗ ಇಲ್ಲಿ ಸಚಿವರಾಗಿರುವಂತದ್ದು ಅಲ್ಲಿ ಹೋದ್ರೆ ಕೇವಲ ಸಂಸದರಾಗಿ ಉಳ್ಕೋಬೇಕಾಗುತ್ತೆ. ಒಂದ್ ವೇಳೆ ಏನಾದ್ರೂ India ಮೈತ್ರಿಕೂಟ ಗೆಲುವನ್ನ ಸಾಧಿಸ್ಲಿಲ್ಲ ಅಂದ್ರೆ ಇಲ್ಲಿನ ಸಚಿವರು ಏನಿದ್ದಾರೆ ಅವರು ಗೆಲುವನ್ನ ಸಾಧಿಸಿದ್ರು ಕೂಡ ಯಾವುದೇ ಪ್ರಯೋಜನ ಆಗೋದಿಲ್ಲ, ಕೇವಲ ಸಂಸದರಾಗೇ ಉಳ್ಕೋತಾರೆ. ಇದೇ ಕಾರಣಕ್ಕಾಗಿ ಒಂದು ಕಂಡೀಷನ್ ಅನ್ನ ಹಾಕಿರುವಂತದ್ದು ಒಂದಿಷ್ಟು ಸಚಿವರು, ನಮ್ಗೆ ಟಿಕೆಟ್ ಬೇಡ, ನಾವು ನಾವು ಹೇಳ್ದವ್ರಿಗೆ ಟಿಕೆಟ್ ಕೊಡಿ ಅಥವಾ ನಮ್ಮ ಮನೆಯವ್ರಿಗೆ ಟಿಕೆಟ್ ಕೊಡಿ, ಗೆಲ್ಲಿಸ್ಕೊಂಡು ಜ ಬರುವಂತ ಜವಾಬ್ದಾರಿಯನ್ನ ನಮಗೆ ಕೊಡಿ ಅಂತ ಹೇಳಿರುವಂತದ್ದು. ಇದೇ ಕಾರಣಕ್ಕಾಗಿ ಒಂದು ರೀತಿಯಾಗಿ ಈಗ Congress ನಲ್ಲಿ ಒಂದಿಷ್ಟು ಆತಂಕನ ಎಚ್ಚರಿಸಿರುವಂತದ್ದು.